ಎಜುಕೇಶನ್ ಅನ್ನೋದು ನಾನ್ ಪ್ರಾಫಿಟಬಲ್. ಭಾರತದಲ್ಲಿ, ಕರ್ನಾಟಕದಲ್ಲಿ ಎಜುಕೇಶನ್ ಸಿಸ್ಟಮೇ ಹಾಳಾಗಿ ಹೋಗಿದೆ. ನಾನು ಎಕ್ಸಾಮ್ ಬರಿಬೇಕಾದ್ರೆ, ಕರ್ನಾಟಕ ಲಾ ಯೂನಿವರ್ಸಿಟಿ ಎಕ್ಸಾಮ್ಸ್ ಬರಿಬೇಕಾದ್ರೆ, ಅಲ್ಲಿ ಈ ಎಕ್ಸಾಮ್ದೇ ಒಂದು, ಸರ್ ಒಂದು ನಿಮಿಷ, ಎಕ್ಸಾಮ್ದೇ ಒಂದು ದೊಡ್ಡ ತಲೆನೋವು ಆಗ್ಬಿಟ್ಟಿತ್ತು ನಮಗೆ. ಏನು ಎಕ್ಸಾಮ್ ತಲೆನೋವು ಅಂತಂದ್ರೆ, ಈಗ ವಿಶ್ವೇಶ್ವರ ಟೆಕ್ನಾಲಜಿ ಯೂನಿವರ್ಸಿಟಿ ಅಂದ್ರೆ ಕರ್ನಾಟಕದಲ್ಲಿ VTU ಅಂತಂದ್ರೆ basically it's a mother center for ಅಂತ university for technical education. Engineering ಸ್ಟೂಡೆಂಟ್ಸ್ಗೆ VTUನೇ ಮದರ್ ಇದ್ದಂಗೆ. ಆ ಯೂನಿವರ್ಸಿಟಿ ಕೆಳಗಡೆ ಎಲ್ಲ ಕಾಲೇಜಸ್ ಬರ್ತದೆ. ಇಲ್ಲಿ ಈ VTUನಲ್ಲಿ I think 800ಕ್ಕೂ ಹೆಚ್ಚು ಕಾಲೇಜುಗಳಿದೆ ಅಂತ ಕೇಳ್ಪಟ್ಟೆ. ಇಲ್ಲಿ ಮಕ್ಳು ಹೇಳೋ ಪ್ರಕಾರ ಎಕ್ಸಾಮ್ ಅನ್ನೋದು ಒಂದು ದೊಡ್ಡ ಸ್ಕ್ಯಾಮ್ ಅಂತ ಹೇಳ್ತಾ ಇದ್ದಾರೆ. ಕಾರಣ ಯಾಕೆ ಅಂತಂದ್ರೆ, ಎಕ್ಸಾಮ್ ಅನ್ನೋದನ್ನ, ಎಕ್ಸಾಮ್ ಫೀಸು ಕೂಡ ನಾನು ಹೇಳೋದಲ್ಲ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಪರವಾಗಿ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. VTU ಸಂಬಂಧಪಟ್ಟ ಹಾಗೆ exam, education is non profitable in India. Education profitable ಮಾಡಕ್ ಹೋಯ್ತು ಅಂತಂದ್ರೆ, ಅದು ಕಮರ್ಷಿಯಲ್ ಮಾಡಕೋರೆ ಅಪರಾಧ ಅಂತ ಇದೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನೀವು ಎಕ್ಸಾಮ್ ಫೀಸು ಒಂದೊಂದು ಸಬ್ಜೆಕ್ಟ್ಗೆ 700, 800, ರಿವ್ಯಾಲ್ಯೂಯೇಷನ್ ಫೀಸು 800, 1000 ತಗೊಳ್ತೀರಲ್ಲ, ಎಲ್ಲಿಂದ ತರಬೇಕು ಮಕ್ಕಳು? ನಿಮ್ಮ ಪ್ರಕಾರ ಎಲ್ಲರೂ IAS, IPS ಶ್ರೀಮಂತರ ಮಕ್ಳು ಇರ್ತಾರ? ಬಡವರ ಮಕ್ಳು ಎಲ್ಲಿಂದ ತಗೊಂಬರ್ತಾರೆ ಫೀಸು? ರಿವ್ಯಾಲ್ಯೂಯೇಷನ್ಗೆ 800 ರೂಪಾಯಿ ಯಾಕೆ? ವಿಶ್ವೇಶ್ವರ ಟೆಕ್ನಾಲಜಿ ಯೂನಿವರ್ಸಿಟಿನಲ್ಲಿ ರಿವ್ಯಾಲ್ಯೂಯೇಷನ್ ಮಾಡೋಕ್ಕೆ ಯಾಕೆ 800 ರೂಪಾಯಿ? 800 ರೂಪಾಯಿಯನ್ನು ಚಿನ್ನದ ಪೆನ್ನಲ್ಲಿ ಕರೆಕ್ಷನ್ ಮಾಡ್ತೀರಾ? ಅಲ್ಲ, ಕನಿಷ್ಠ ನಿಮಗೆ ಎಜುಕೇಶನ್ is non profitable ಅಂತ ಗೊತ್ತಿಲ್ವಾ? ನಾವ್ ಯಾಕೆ ನಿಮ್ಮ ಮೇಲೆ ವಿಶ್ವೇಶ್ವರ ಟೆಕ್ನಾಲಜಿ ಯೂನಿವರ್ಸಿಟಿನ ಯಾಕೆ ನಾವು ಆಡಿಟ್ ಯಾಕೆ ಮಾಡಿಸಬಾರ್ದು? ನೀವು ದಂಧೆ ಮಾಡ್ಕೊಂಡಿದ್ದೀರಾ ಅಂತ. Why should we not complaint to University Grant Commission? ನಿಮ್ಮ ಪರ್ಮಿಷನ್ ಯಾಕೆ ನಾವು ಕ್ಯಾನ್ಸಲ್ ಮಾಡಿಸಬಾರ್ದು? VTU permission ಯಾಕೆ ಕ್ಯಾನ್ಸಲ್ ಮಾಡಿಸ್ಬಾರ್ದು? ರಿಜಿಸ್ಟ್ರಾರ್ ಮೇಲೆ, ವೈಸ್ ಚಾನ್ಸಲರ್ ಮೇಲೆ ಎನ್ಕ್ವೈರಿ ಯಾಕೆ ಪುಟಪ್ ಮಾಡಬಾರ್ದು, ನೀವು ಅಲ್ಲಿ ಕೂತ್ಕೊಂಡು ದಂಧೆ ಮಾಡ್ತಾ ಇದ್ದೀರಾ ಅಂತ? ಇನ್ನೊಂದು ಹೆಚ್ಚಿನ ವಿಚಾರ ಏನು ಅಂತಂದ್ರೆ, VTUನಲ್ಲಿ ದೊಡ್ಡ ದೊಡ್ಡವ್ರ ಮಕ್ಕಳಿಗೆ ಪೇಪರ್ಗಳನ್ನ ಮಾರಾಟ ಮಾಡ್ತಾ ಇದೆ ಅಂತ ಕೂಡ ಆರೋಪ ಇದೆ. That is what we are hearing. Good afternoon, good afternoon. Visvesvaraya Technology University, engineering university ಏನಿದೆ, ಅಲ್ಲಿ ತುಂಬಾ ದೊಡ್ಡ ದೊಡ್ಡ ದಂಧೆಗಳು ನಡೀತದೆ. ಅದರಲ್ಲೂ ರಿವ್ಯಾಲ್ಯೂಯೇಷನ್ ಅಂತ ಒಂದು ದೊಡ್ಡ ದಂಧೆ ಮಾಡ್ಕೊಂಡಿದ್ದಾರೆ. Most of the students fail ಆಗ್ತಾರೆ. ರಿವ್ಯಾಲ್ಯೂಯೇಷನ್ಗೆ ಚಾಲೆಂಜ್ ಮಾಡಿದ್ರೆ 800 ರೂಪಾಯಿ ಪರ್ ಸಬ್ಜೆಕ್ಟ್ಗೆ, 800, 1000 ಪರ್ ಸಬ್ಜೆಕ್ಟ್ಗೆ ಕಟ್ಟಿದ್ರೆ 1000 ರೂಪಾಯಿ ಇದೆಯಂತೆ ರಿವ್ಯಾಲ್ಯೂಯೇಷನ್ಗೆ. ಪೇಪರ್ನ ಇಮೇಲ್ ಕಳಿಸ್ತಾರೆ, ಪಾಸ್ ಆಗ್ತಾರೆ. ನೀವು ಅದೇ ತರ ಫೇಲ್ ಮಾಡಿ ನೀವು ರಿವ್ಯಾಲ್ಯೂಯೇಷನ್ ಮಾಡಿ ಪಾಸ್ ಮಾಡಂಗಿದ್ರೆ, ಅಂದ್ರೆ ನಿಮ್ಮ ಕ್ವಾಲಿಟಿ ಆಫ್ ಎಜುಕೇಶನ್ ಅಥವಾ ಯೂನಿವರ್ಸಿಟಿಲಿರುವಂತ ಕ್ವಾಲಿಟಿ ಕಳಪೆ ಮಟ್ಟದ್ದು ಅಂತ ಆಯ್ತು. So can we complaint to University Grant Commission? UGCಗೆ complaint ಮಾಡಿ ವಿಶ್ವೇಶ್ವರ ಟೆಕ್ನಾಲಜಿ ಯೂನಿವರ್ಸಿಟಿನ ಯಾಕೆ ನಾವು ಆಡಿಟ್ ಮಾಡಿಸಬಾರ್ದು?
ಅಫ್ಕೋರ್ಸ್ ಎಜುಕೇಶನ್ ಅದು ಒಂದು ದೊಡ್ಡ ಬಿಸ್ನೆಸ್ ಆಗ್ಬಿಟ್ಟಿದೆ. ಈ ಕಾಲೇಜುಗಳು, ಇಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜುಗಳೆಲ್ಲ ಹೆಚ್ಚು ಕಡಿಮೆ ಕರ್ನಾಟಕದಲ್ಲಿ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, and most of them belong to ರಾಜಕಾರಣಿಗಳು. ಪ್ರತಿಯೊಬ್ಬ ರಾಜಕಾರಣಿಗಳದ್ದು ಎಜುಕೇಶನ್ ಇನ್ಸ್ಟಿಟ್ಯೂಟ್ಸ್ಗಳಿದೆ, ಇಂಜಿನಿಯರಿಂಗ್ ಕಾಲೇಜ್ಗಳಿದೆ, ಮೆಡಿಕಲ್ ಕಾಲೇಜ್ಗಳಿದೆ. ಮಾಫಿಯಾಗಳು ಮಾಡ್ಕೊಂಡ್ಬಿಟ್ಟಿದ್ದೀರಾ ನೀವು. ಬಡವರ ಮಕ್ಳು ಎಲ್ಲಿ ಓದ್ಬೇಕು? ಮತ್ತೆ ನಿಮ್ ಪ್ರಶ್ನೆ ಯಾಕೆ ಓದ್ಬೇಕು ಅಂತ ನನಗೆ ಯಾರೋ ಹುಡುಗ ಫೋನ್ ಮಾಡಿದ್ದಾಗ, ಸರ್ 4 ಲಕ್ಷ ರೂಪಾಯಿ ಲೋನ್ ತಗೊಂಡಿದ್ದೀನಿ, ಲೋನ್ ಕಟ್ಟಕ್ ಆಗ್ತಾ ಇಲ್ಲ, ಎಕ್ಸಾಮ್ ಫೀಸ್ ನಮ್ ಕೈ ಕಟ್ಟಕ್ ಆಗ್ತಾ ಇಲ್ಲ, ಇಲ್ಲಿ ನೋಡಿದ್ರೆ ನಮ್ಮನ್ನ ಫೇಲ್ ಮಾಡಿದ್ದಾರೆ, ಪ್ರತಿ ಸಬ್ಜೆಕ್ಟ್ಗೂ 1000 ರೂಪಾಯಿ ಕಟ್ಟಿದ್ರೆ, 1000 ರೂಪಾಯಿ ಕೊಟ್ಟರೆ ರಿವ್ಯಾಲ್ಯೂಯೇಷನ್ ಹಾಕಿದ್ರೆ ಎಲ್ಲ ಪಾಸ್ ಆಯ್ತಂತೆ. ಅಂದ್ರೆ ಎಕ್ಸಾಮ್ ಫೀಸ್ ಕಟ್ಟೋದಲ್ದಿರ ಫೇಲ್ ಮಾಡ್ತಾರೆ, ರಿವ್ಯಾಲ್ಯೂಯೇಷನ್ ಅಲ್ಲಿ ಪಾಸ್ ಆಗ್ತಾರೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತ, ದಂಧೆನೇ ಇದು? ಭಾರತದಲ್ಲಿ ಎಜುಕೇಶನ್ is non profitable ಅಂದ್ಮೇಲೆ ಎಕ್ಸಾಮ್ ನ ಹೆಂಗ್ ಪ್ರಾಫಿಟಬಲ್ ಮಾಡ್ಕೊಂತ ಇದ್ದೀರಾ? ನಾನ್ ಕಾಲೇಜ್ ಓದ್ಬೇಕಾದ್ರೆ 1000 ರೂಪಾಯಿ ಫೀಸ್ ಇತ್ತು ವರ್ಷಕ್ಕೆ ಸೆಕೆಂಡ್ PUC ನಲ್ಲಿ. ಇವತ್ತು ಒಂದು ಸಬ್ಜೆಕ್ಟ್ ನ ಕರೆಕ್ಷನ್ ಮಾಡಕ್ಕೆ 1000 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೀರಾ ನೀವು. ನೀವು ನಿಜವಾಗ್ಲೂ ಮನುಷ್ಯರ? ಆಮೇಲೆ ರೆಗ್ಯುಲೇಟರಿ ಬಾಡಿ ಏನ್ ಮಾಡ್ತಾ ಇದೆ? UGC ಇದನ್ನೆಲ್ಲ ಅಲೋ ಮಾಡ್ತಾ ಇದೆಯಾ? UGC hello ಮಾಡ್ತಾ ಇದೆಯಾ? ಆಮೇಲೆ ನೀವು ದಂಧೆ ಮಾಡ್ಕೊಂಡಿದ್ದೀರಾ? ಕರ್ನಾಟಕದಲ್ಲಿ ಫೇಲ್ ಮಾಡೋದು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಗಳನ್ನ ರಿವ್ಯಾಲ್ಯೂಯೇಷನ್ ಅಲ್ಲಿ ಪಾಸ್ ಮಾಡೋದನ್ನ ದಂಧೆ ಮಾಡ್ಕೊಂಡಿದ್ರಲ್ಲ, ಹಂಗ ನಿಮ್ಗೆ ಕೋಟ್ಯಾಂತರ ರೂಪಾಯಿ ದುಡ್ಡು ಬರ್ಬೇಕು ರಿವ್ಯಾಲ್ಯೂಯೇಷನ್ ಅಲ್ಲಿ. ಆರಾಮಾಗಿ ತಿನ್ಕೊಂಡು ಉಂಡ್ಕೊಂಡು ರಿಜಿಸ್ಟ್ರಾರ್ಗಳು, ವೈಸ್ ಚಾನ್ಸಲರ್ಗಳು ಸ್ಕ್ಯಾಮ್ಗಳು ಮಾಡ್ಕೊಂಡು ನೀವು ಸಾಲ ಮಾಡಿ ತರ್ಬೇಕಾ ಹುಡುಗರು? ಇನ್ ಕ್ರೈಮ್ ಜಾಸ್ತಿ ಆಗಲ್ವಾ? ಆಮೇಲೆ ನಿಮ್ಮ ಮಟ್ಟಿಗೆ ನಿಜವಾಗ್ಲೂ ಇದನ್ನೆಲ್ಲ ನೀವು ನಿಜವಾಗ್ಲೂ ಕರೆಕ್ಟಾಗಿ ನೀವು ಮಾಡ್ತಾ ಇರೋದು? ಕಾಲೇಜ್ ಓನರ್ಗಳೆಲ್ಲ ರಾಜಕಾರಣಿಗಳು, ಆಯ್ತಾ? ಯೂನಿವರ್ಸಿಟಿನ ಒಳ್ಳೆ ದೊಡ್ಡ ಸ್ಕ್ಯಾಮ್ ಸೆಂಟರ್ ಮಾಡ್ಕೊಂಡಿದ್ದೀರಾ. ನನಗೆ ಬಂದಿರೋ ಮಾಹಿತಿ ಪ್ರಕಾರ ದೊಡ್ಡ ದೊಡ್ಡವ್ರ ಮಕ್ಕಳಿಗೆ IAS, IPS ಅಂತವ್ರ ಮಕ್ಕಳು ಓದ್ತಾ ಇದ್ರೆ ಅವ್ರಿಗೆ ಡೈರೆಕ್ಟ್ ಆಗಿ ಪೇಪರ್ ಸಿಗುತ್ತಂತೆ. ಲಕ್ಷಾಂತರ ರೂಪಾಯಿ ಕೊಟ್ಟು ಪೇಪರ್ ತಗೊಂಡೆ ಎಕ್ಸಾಮ್ ಬರೀತಾರಂತೆ. ಅವ್ರೇನು ಪಾಸು ಫೇಲ್ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ. ಇಲ್ಲಿ ಮಿಡಲ್ ಕ್ಲಾಸು, ಸಾಮಾನ್ಯ ವರ್ಗ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳು ತುಂಬಾ ದೊಡ್ಡ ತಲೆನೋವಾಗಿದೆ. ಸೊ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, should we write to University Grant Commission, UGCಗೆ? ಈ ಒಂದು VTU UGC ಕೆಳಗಡೆ ಬರುತ್ತೆ. UGCಗೆ ಬರೆದು ಇದು VTUನ ಆಡಿಟ್ ಮಾಡಿಸ್ಲಾ? ನೀವು ಮಾಡ್ತಾ ಇರೋದು ದೊಡ್ಡ ಸ್ಕ್ಯಾಮ್ ಅಂತ ಕಂಪ್ಲೇಂಟ್ ಬರೆದು it's scam ಅಂತ VC ಮೇಲೆ ಮತ್ತೆ ರಿಜಿಸ್ಟ್ರಾರ್ ಮೇಲೆ, should I get it audited? ಆಮೇಲೆ ಇದನ್ನ ಸಪೋರ್ಟ್ ಮಾಡಕ್ಕೆ ಹುಡುಗರಂತೂ 800 ಕಾಲೇಜ್ ಇದೆ, ಲಕ್ಷಾಂತರ ಜನ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಇದಾರೆ. ಕರ್ಕೊಂಬಂದು ನಾನು UGCಗೆ ಕಂಪ್ಲೇಂಟ್ ಕೊಟ್ಟಾಗ ನಾನು ಕರ್ಕೊಂಬಂದು ಸಾಕ್ಷಿ ಹೇಳಿಸ್ಲಾ? ಇದು ಹೇಳ್ತಾ ಇದ್ದೀನಿ, VTU registrar kindly ಕೇಳಿಸ್ಕೋ, ಈ ನೀನ್ ಮಾಡ್ತಿರೋ ದಂಧೆನ ನಿಲ್ಸು. ಎಜುಕೇಶನ್ is non profitable ಅಂದ್ಮೇಲೆ ಎಕ್ಸಾಮ್ ನ ರಿವ್ಯಾಲ್ಯೂಯೇಷನ್ ನ ಪ್ರಾಫಿಟಬಲ್ ಮಾಡ್ಕೊಂಡು ಕಮರ್ಷಿಯಲ್ ಮಾಡ್ಕೊಂಡು ಓದ್ಸಕ್ಕೆ ನಿಮಗೆ ಪರ್ಮಿಷನ್ ಯಾರು ಕೊಟ್ಟಿದ್ದು? Please understand, in India education is non profitable. ನೀವು ದಂಧೆ ಮಾಡಂಗಿಲ್ಲ, ಕಮರ್ಷಿಯಲ್ ಮಾಡಂಗಿಲ್ಲ. ಎಕ್ಸಾಮ್ ಫೀಸ್ ಅನ್ನ ಹೆಸರಲ್ಲಿ 1000 ರೂಪಾಯಿ ಇಸ್ಕೊಂಡು ವಸೂಲಿ ಮಾಡಿದ್ರೆ ಅದು ಅಪರಾಧ. We will write to UGC, we will write to UGC, we will get the Visvesvaraya Technology University audited. Audit ಮಾಡಿಸ್ತೀನಿ.
ನೀವು ಮಾಡ್ತಾರೋ ಸ್ಕ್ಯಾಮ್ ಅನ್ನೆಲ್ಲ ಬಯಲಿಗಿಳಿಬೇಕಾಗ್ತದೆ. ಆಮೇಲೆ ಎಕ್ಸಾಮ್ ಪೇಪರ್ಗಳನ್ನ ಲಕ್ಷಾಂತರ ರೂಪಾಯಿ ಮಾರ್ಕೊಂತೀರಂತೆ, ನಿಜನಾ? ದೊಡ್ಡ ದೊಡ್ಡವ್ರ ಮಕ್ಕಳಿಗೆ, MLA ಮಕ್ಕಳಿಗೆ, MP ಮಕ್ಕಳಿಗೆ, IAS IPSಗಳು ಅವ್ರ ಇವ್ರ ಮಕ್ಕಳಿಗೆ ಪೇಪರ್ಗಳು ಮನೆಗೆ ಹೋಗುತ್ತಂತೆ ಆನ್ಲೈನ್ ಅಲ್ಲಿ, ನಿಜನಾ? ಅದಕ್ಕೆ ಕೋಟ್ಯಾಂತರ ರೂಪಾಯಿ ಫೀಸ್, I mean ಲಕ್ಷಾಂತರ ರೂಪಾಯಿ ಫೀಸ್ಗಳನ್ನ ಇಸ್ಕೊಂಡು ಕೊಡ್ತೀರಂತೆ. What's happening with VTU? ನಮಗೆ ಇಲ್ಲಿ ಏನ್ ನಡೀತದೆ ಗೊತ್ತಾಗ್ಬೇಕು. ಏನ್ VTU ನಲ್ಲಿ ಕೂತ್ಕೊಂಡು ಸ್ಕ್ಯಾಮ್ ಮಾಡ್ತಾ ಇದ್ದೀರಾ? ಸ್ಕ್ಯಾಮ್ ಮಾಡ್ತಾ ಇದ್ದೀರಾ? ಆಡಿಟ್ ಮಾಡ್ಸೋಣ. ಮೊದಲು ಆ ರಿಜಿಸ್ಟ್ರಾರು, ಜಾಯಿಂಟ್ ರಿಜಿಸ್ಟ್ರಾರು, VCಗಳದ್ದು ಆಸ್ತಿ ವಿವರಣೆ ಎತ್ತಬೇಕು. ನೀವು ಅಫಿಡೇವಿಟ್ ಡಿಕ್ಲೇರ್ ಮಾಡಿದ್ದೀರಾ ಆಸ್ತಿ ವಿವರಣೆನ? ಅದ ಅಲ್ಲಿ ಕೂತ್ಕೊಂಡು ಅದನ್ನ ನಿಮ್ಮ ಪ್ರಾಫಿಟ್ಗೋಸ್ಕರ ಬಳಸ್ತಾ ಇದ್ದೀರಾ? ಒಂದು ಸಬ್ಜೆಕ್ಟ್ಗೆ 1000 ರೂಪಾಯಿ. ಯಾವ ಸೀಮೆನಲ್ಲಿ ಇದು ಪ್ರಾಫಿಟಬಲ್ ಅಲ್ಲ? ಎಜುಕೇಶನ್ is non profitable ಅಂತಂದ್ರೆ ಎಕ್ಸಾಮ್ ಅನ್ನ ಪ್ರಾಫಿಟ್ ಮಾಡಿ ದಂಧೆ ಮಾಡ್ಕೊಂಡು ಕೂತ್ಕೊಂಡಿದ್ದೀರಾ. ಯಾರೇ ಮೊನ್ನೆ ಕೇಳಲ್ವಾ? ಎಷ್ಟು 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 ಲಕ್ಷ ಜನ ರಿವ್ಯಾಲ್ಯೂಯೇಷನ್ ಆಗ್ತಾರೆ, ದುಡ್ಡೆಲ್ಲ ಹೋಗ್ತಾ ಇದ್ದಿದ್ದಲ್ಲ. ಮತ್ತೆ ಇಷ್ಟು ದುಡ್ಡು ಏನಕ್ಕೆ ಬೇಕು? ರಿವ್ಯಾಲ್ಯೂಯೇಷನ್ ಮಾಡಕ್ಕೆ 100 ರೂಪಾಯಿ ಫಿಕ್ಸ್ ಮಾಡಿ, 100 rupees is okay. 1000 ರೂಪಾಯಿ ಯಾಕೆ? ಈ ದುಡ್ಡೆಲ್ಲ ಹೋಗ್ತಾ ಇದೆ? ಏನ್ ದಂಧೆ ಮಾಡ್ಕೊಂಡಿದ್ದೀರಾ ನೀವು VTU ನಲ್ಲಿ? ವಿಶ್ವೇಶ್ವರ ಟೆಕ್ನಾಲಜಿ ಯೂನಿವರ್ಸಿಟಿ ದಂಧೆ ಆಗಿದೆಯಾ ಅದು? ಏ ರಿಜಿಸ್ಟರ್ ಏನ್ ಮಾಡ್ತಾ ಇದ್ದೀರಾ ನೀವು? ಹಾ, ಏನ್ ಮಾಡ್ತಾ ಇದ್ದೀರಾ? We wanted to know what's happening in VTU. VTU ನಲ್ಲಿ ಏನಾಗ್ತಾ ಇದೆ? ದಂಧೆ ಮಾಡ್ತಾ ಇದ್ದೀರಾ? ಎಕ್ಸಾಮ್ ದಂಧೆ ಮಾಡ್ಕೊಂಡಿದ್ದೀರಾ? ಎಕ್ಸಾಮ್ ಫೀಸ್ ದಂಧೆ ಮಾಡ್ಕೊಂಡಿದ್ದೀರಾ? Really sad, sad state of affair. ತಂದೆ ತಾಯಿಗಳು ಮಕ್ಕಳು ಇಂಜಿನಿಯರಿಂಗ್ ಓದ್ಲಿ ಅಂತ ಪಾಪ ಎಷ್ಟೋ ಕಷ್ಟ ಬೀಳ್ತಾರೆ. ನೀವೇನ್ ಬಾಳ್ತೀರೋ? ಯೂನಿವರ್ಸಿಟಿ ಏನಕ್ಕೋಸ್ಕರ ಕೊಡ್ತಾ ಇದ್ದೀರಾ? ಏನ್ ಕಮರ್ಷಿಯಲ್ ಯೂನಿವರ್ಸಿಟಿನೇ ಇದು? ಆ ಮಕ್ಕಳು ಇಂಜಿನಿಯರಿಂಗ್ ಓದಿ ಏನೋ ಒಂದು ಕೆಲಸ ಉಣಿಸ್ಕೊಂತಾರೆ, ಅವ್ರನ್ನ ಫೇಲ್ ಮಾಡಿ ಅದರಲ್ಲಿ ಎಕ್ಸಾಮ್ ಫೀಸು 1000 ರೂಪಾಯಿ ಕಟ್ಟಿಸ್ಕೊಂಡು ರಿವ್ಯಾಲ್ಯೂಯೇಷನ್ ಫೀಸು 6 ಫೇಲ್ ಆಗಿದ್ರೆ 6000 ದುಡ್ಡೆಲ್ಲಿ ತಗೊಂಬತ್ತಾರೆ ಅವ್ರದಕ್ಕೆ. ಆಮೇಲೆ ಇಷ್ಟಕ್ಕೂ ನಿಮ್ಮ ಎವ್ಯಾಲ್ಯೂಯೇಟರ್ಸ್ ಆಡಿಟ್ ಆಗಿದ್ದೀರಾ? ಅವರು ಗ್ರೇಡೆಡಾ? ಅವ್ರನ್ನ ಆಡಿಟ್ ಆಗಿದ್ಯಾ? ಅಲ್ಲ, ಪೇಪರ್ ಕರೆಕ್ಷನ್ ಮಾಡೋರು ಆಡಿಟ್ ಆಗಿದಾರಾ? ನಿಮ್ಮ ಯೂನಿವರ್ಸಿಟಿ ಆಡಿಟ್ ಆಗಿದ್ಯಾ? ಆಮೇಲೆ ಏನ್ ಬೇಸಿಸ್ ಮೇಲೆ ನೀವು ರಿವ್ಯಾಲ್ಯೂಯೇಷನ್ಗೆ 1000 ರೂಪಾಯಿ ಫಿಕ್ಸ್ ಮಾಡಿದಿರಾ? ಮಾನದಂಡ ಏನು? 1000 ರೂಪಾಯಿ ರಿವ್ಯಾಲ್ಯೂಯೇಷನ್ಗೆ ಫಿಕ್ಸ್ ಮಾಡ್ಲಿಕ್ಕೆ VTU ನಲ್ಲಿ ಮಾನದಂಡ ಏನು? What is the credentials? ಯಾವ ಕ್ರೆಡೆನ್ಷಿಯಲ್ಸ್ ಮೇಲೆ ಫಿಕ್ಸ್ ಮಾಡಿದ್ದೀರಾ? ಅಪ್ರೂವಲ್ ತಗೊಂಡಿದ್ದೀರಾ? UGCಗೆ ಅಪ್ರೂವಲ್ ತಗೊಂಡಿದ್ದೀರಾ? UGC ಹೆಂಗ್ ಅಪ್ರೂವಲ್ ಕೊಡ್ತು? ಎಜುಕೇಶನ್ is non profitable ಅನ್ನೋದಾದ್ರೆ ಸಂವಿಧಾನ ವಿರುದ್ಧ ಅಲ್ಲ. ನಿಮ್ಮ ಮೇಲೆ ಯಾಕೆ ನಾವು ಹೈಕೋರ್ಟ್ ಅಲ್ಲಿ ಯಾಕೆ ನಾವು ಕೇಸ್ ಹಾಕ್ಬಾರ್ದು ನಿಮ್ಮ ಮೇಲೆ? Why we should not drag VTU to the High Court of Karnataka? ದಂಧೆ ಮಾಡ್ತಾ ಇದ್ದೀರಾ ನೀವು. When education is non profitable, how come exam ಹೆಂಗೆ, ಎಕ್ಸಾಮ್ ರಿವ್ಯಾಲ್ಯೂಯೇಷನ್ ಹೆಂಗ್ ನೀವು ದಂಧೆ ಮಾಡ್ಕೊಂಡಿದ್ದೀರಾ?
ನೀವೇನ್ ಅನ್ಕೊಂಡಿದ್ರಿ, ಯಾರು ಕೇಳಲ್ಲ ಅಂತನಾ? Why we should not ask? ನಮ್ಮ ಮಕ್ಳ ಹತ್ರ ಎಕ್ಸ್ಪ್ಲಾಯ್ಟೇಷನ್ ಹೆಂಗ್ ಮಾಡ್ತಾ ಇದ್ದೀರಾ ನೀವು? How come you are exploiting the children? How come you are exploiting the engineering students in the name of evaluation? Evaluations ಅಲ್ಲಿ ಹೆಂಗ್ ದಂಧೆ ಮಾಡ್ಕೊಂಡಿದ್ದೀರಾ ನೀವು? ಯಾರು ನಿಮಗೆ ಪರ್ಮಿಷನ್ ಕೊಟ್ಟಿದ್ದು? ರಿಜಿಸ್ಟ್ರಾರ್, ಈ ಒಂದು ಮಾನದಂಡ 1000 ರೂಪಾಯಿ ಫಿಕ್ಸು ಯಾವ ಮಾನದಂಡ ಮೇಲೆ ಮಾಡಿದ್ರಿ? ನಿಮ್ಗೆ ಅಥಾರಿಟಿ ಕೊಟ್ಟರು ಯಾರು? Who has given the authority to you? Should we challenge this before the High Court of Karnataka, making you guys a party? ಪೇಪರ್ಗಳನ್ನ ಮಾರಾಟ ಮಾಡ್ತೀರಂತೆ, ನಿಜಾನಾ? ಆ ದಂಧೆ ಇದೆ, ಅದು ಲಕ್ಷಾಂತರ ರೂಪಾಯಿ ಕೊಡೋರ್ಗೆ ಪೇಪರ್ ದಂಧೆ ನಡೀತಾ ಇದೆ ಅಂತ ಮಾತುಕತೆ ಇದೆ. ಎಷ್ಟರ ಮಟ್ಟಿಗೆ ನಿಜ ಇದು? We want to know what is happening in VTU engineering ಯೂನಿವರ್ಸಿಟಿನಲ್ಲಿ ಕರ್ನಾಟಕದಲ್ಲಿ ಏನ್ ನಡೀತಾ ಇದೆ, ಏನ್ ನಡೀತಾ ಇದೆ? We want to know. Karnataka want to know. ಪೇಪರ್ನ ರೀಕರೆಕ್ಷನ್ ಮಾಡಕ್ಕೆ 1000 ರೂಪಾಯಿ ಯಾಕೆ? ಯಾಕೆ ಚಿನ್ನದ ಪೆನ್ ಯೂಸ್ ಮಾಡ್ತೀರಾ? ರಿಜಿಸ್ಟ್ರಾರು, VC ಮತ್ತೆ ಕರೆಕ್ಷನ್ ಮಾಡೋರು ಚಿನ್ನದ ಪೆನ್ನು, ಚಿನ್ನದ ಇಂಕ. ನಾಚಿಕೆ ಆಗಲ್ಲ ನಿಮ್ಗೆ? Why are you violating the basic principles of education? Education is non profitable. Non profitable ಅಂದ್ಮೇಲೆ ನೀವು 1000 ರೂಪಾಯಿ ಏನೋ ಎವ್ಯಾಲ್ಯೂಯೇಷನ್, ನಮ್ಮ ಚಾಲೆಂಜಿಂಗ್ ಎವ್ಯಾಲ್ಯೂಯೇಷನ್ ಯಾಕೆ ಇಸ್ಕೊಂತೀರಾ? ಇನ್ನೇ ಸ್ನೇಹಿತರೆ, VTU ಬಗ್ಗೆ ತುಂಬಾ ದೊಡ್ಡ I think scam ನಡೀತಾ ಇದೆ. ಎಲ್ಲ ಮಕ್ಕಳು ಫೋನ್ ಮಾಡಿ ಹೇಳ್ತಾ ಇದ್ದಾರೆ. Let's see how can we break this. We will file a complaint before UGC. VC ವಿರುದ್ಧವಾಗಿ, ರಿಜಿಸ್ಟ್ರಾರ್ ವಿರುದ್ಧವಾಗಿ. ಎಜುಕೇಶನ್ ನ VTU ಅವರು ಕಮರ್ಷಿಯಲೈಸೇಷನ್ ಮಾಡಿದ್ದಾರೆ, ದಂಧೆ ಮಾಡಿದ್ದಾರೆ. ಬೇಕು ಅಂತ ಫೇಲ್ ಮಾಡ್ತಾರೆ, ಫೇಲ್ ಮಾಡಿ 1000 ರೂಪಾಯಿ ಕಟ್ಟಿಸ್ಕೊಂಡು ಪಾಸ್ ಮಾಡ್ತಾರೆ. ಎಕ್ಸಾಮ್ ಪೇಪರ್ಗಳನ್ನ ಮಾರಾಟ ಆಗ್ತಾ ಇದೆ ಅಂತ ಆರೋಪ ಇದೆ. ಕಾಲೇಜುಗಳಲ್ಲಿ ರಿವ್ಯಾಲ್ಯೂಯೇಷನ್ಗೆ ಈ ಒಂದು 1000 ರೂಪಾಯಿ ಜೊತೆನಲ್ಲಿ ಅವರು 200 ರೂಪಾಯಿ, 300 ರೂಪಾಯಿ ಎಕ್ಸ್ಟ್ರಾ ಇಸ್ಕೊಂತಾರಂತೆ. ಕಾಲೇಜಲ್ಲಿ ದಂಧೆ, ಯೂನಿವರ್ಸಿಟಿ ದಂಧೆ, ಎಕ್ಸಾಮ್ ದಂಧೆ, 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 ದಂಧೆ. VTU ನಲ್ಲಿ ಬರೀ ದಂಧೆ. Anyhow, thanks a lot. We will take this matter before UGC as well as High Court of Karnataka ಮುಂದೆ ತಗೊಂಡೋಗ್ತೀವಿ ಇದನ್ನ. Thank you.